1,000ಕ್ಕೆ ಎಷ್ಟು ಸೊನ್ನೆ ಆಯ್ತು? 1 ಲಕ್ಷಕ್ಕೆ? ಲಕ್ಷಕ್ಕೆ 5? ಕರೆಕ್ಟಾ? ಹಂಗಾರೆ 10,000ಕ್ಕೆ ಎಷ್ಟು? 100 ಕರೆಕ್ಟಾ? ಹೋಗ್ಬೇಡಿ, ಸುಮ್ಮನೆ ನೋಡ್ರಿ. ಈಗ ಸೊನ್ನೆ ಹೆಂಗೆ ಆಯ್ತು? ಹೋದ್ರೆ ಏನಿಲ್ಲ, ಬುದ್ಧಿವಂತಿಕೆ ಮಾತಾಡಬಾರ್ದು, ಬಂದು ಮಾಡಬೇಕು. ಸುಮ್ಮನೆ ಕುತ್ಕೊಂಡು ಇಲ್ಲಿ 2 0, ಇಲ್ಲಿ 3, ಇಲ್ಲಿ 4, ಇಲ್ಲಿ 5 0, ಇಲ್ಲಿ 6 0, 4 5 6 7. ಸದ್ಯಕ್ಕೆ ಇಷ್ಟು ಕಲಿ ಸಾಕು. ಇಲ್ಲಿ ಇಷ್ಟು ಕಲ್ತ್ರೆ ಬೇಜಾನ್ ಆಯ್ತು. ಆಯ್ತಾ? ಇದು ಬಿಡಿ.
ಕೋಟಿ ಅಷ್ಟೇ.
ಆಯ್ತಾ? ಇದು 9 ಕೋಟಿ ಆಯ್ತು. ಇದು ಏನ್ ಬೇಕಾದ್ರೂ ಆಗ್ಬೋದು. ಇಲ್ಲಿ ನೀವು ಹೆಂಗ್ ಬೇಕಾದ್ರೆ ಚೇಂಜ್ ಮಾಡ್ಬೋದು. ನಿಮಗೀಗ ಲೆಕ್ಕ ಮಾಡಿದಾಗ ಒಂದು 5 ಕೋಟಿ ಬರ್ಬೋದು, 3 ಕೋಟಿ ಬರ್ಬೋದು. ಏನಾಯ್ತು? ಕುತ್ಕೊಂಡ್ರೆ ಕಾರಣ ಆಗುತ್ತೆ. ಇದು ಏನಾಗುತ್ತೆ? ಇದು ನಿಮಗೆ ಕ್ಲಿಯರ್ ಆಗಿ ಫಸ್ಟ್ ಗೊತ್ತಿರಬೇಕು. 1 0 ಬಂದ್ರೆ 10, 2 0 ಬಂದ್ರೆ 3, 3 ಅಂದ್ರೆ 1000, ಇದು
50,000.
1 ಲಕ್ಷ, ಇದು 20, ಇದು ಗೊತ್ತಾಯ್ತಲ್ಲ? ಇನ್ನೇನಂತ ಪ್ರಾಬ್ಲಮ್ ಇದು? ಬರ ಮುಂದೆ ಬರ್ತೀರ, ಮುಂದೆ ಬನ್ನಿ. ಇದು ಬನ್ನಿ, ಜಾಗ ಐತೆ. ಇಲ್ಲಿ ಬಾರ. ಇವಾಗ ಕೊಡ್ತಾರ ತಿನ್ನಕ್ಕೆ? ತಿನ್ನಕ್ ಕೊಡ್ತಾರ ಯಾರಾದ್ರೂ ಅಂದೆ? ತಿನ್ನಿಲ್ಲ ತಾನೆ? ಕ್ಲಿಯರ್ ಆಯ್ತಲ್ವಾ? ಇದು ನಿಮಗೆ ಕರೆಕ್ಟಾಗಿ ಗೊತ್ತಿರ್ಬೇಕು. ಅದಾದ್ಮೇಲೆ ಮತ್ತೆ ಸುಮ್ಮನೆ ನೋಡ್ಬೇಕು.
ಕಾಣಿಸಲ್ಲೇನಾ? ನೀವೆಲ್ಲ ನಿಮಗೆ ಮಲಗಿದ ಮತ್ತೆ ಹಿಂದೆ ಹೋಗಿರಿ. ದಶಾಂಶದ ಮುಂದೆ ಬರೋದೆಲ್ಲ ಪೈಸಾ ಲೆಕ್ಕ. ಆಮೇಲೆ ಇದಕ್ಕೆ ಕಡಿಮೆ ಬೆಲೆ ಇರ್ತದೆ. ಎಷ್ಟು ಬೆಲೆ ಇರುತ್ತೆ ಕಮ್ಮಿ ಅಂದ್ರೆ ಒಂದಕ್ಕಿಂತ ಕಮ್ಮಿ ಇರುತ್ತೆ. ಪೈಸಾ ನಯ ಪೈಸಾ ಲೆಕ್ಕದಲ್ಲಿ ಇರ್ತದೆ. ಅಂದ್ರೆ ನಿಮಗೆ ಗಣಿತ ಮಾಡ್ಬೇಕಾದ್ರೆ ನಿಮ್ ತಲೆಯಲ್ಲಿ ಗೊತ್ತಾಗ್ಬೇಕಾಗಿರುತ್ತೆ ಇದೆಷ್ಟು ಇಷ್ಟೇ ವಿಷಯ. ಇಲ್ಲಿ ದಶಾಂಶ ಅಂದ್ರೆ ಡಾಟ್ ಆದ್ಮೇಲೆ ಬರೋದೆಲ್ಲದು ಒಂದಕ್ಕಿಂತ ಕಡಿಮೆ ಇರುತ್ತೆ. ಅದಕ್ಕೆ ನೀವೇನ್ ಮಾಡ್ಬೇಕು, 1 0 0 0 1 2 0 ಹೇಳ್ಬೇಕು. 10 50 30 40 ಅಂತ ಹೇಳ್ಬಾರ್ದು.
ಹೇಳಿದ್ರೆ ತಪ್ಪಾಗ್ಬಿಡುತ್ತೆ.
ಹಾ, ಈಗ 10 4 0 ಇದ್ರೆ 10.40 ಅಂತ ಹೇಳ್ಬೇಕು. ಹೇಳ್ದಲ್ಲ? ಈ ರೀತಿ ನೀವು ಕಲಿತಾ ಇದ್ರೆ ನಿಮಗೆ ಈಸಿ ಆಗುತ್ತೆ. ಆಮೇಲೆ ಮೊನ್ನೆ ನಾನು ಗಣಿತ ಹೇಳಿದಾಗ ಪ್ರಶ್ನೆ ಈ ರೀತಿನೂ ಬರ್ಬೋದು. ಗಣಿತ ನೀವು ಯಾರ್ದು ಮಾಡದಿರೋದನ್ನ ಒಂದು ನಾನು ಚಿಹ್ನೆ ಹೇಳಿದೆ. 30 ಡಿವೈಡೆಡ್ ಬೈ 50, 40 ಡಿವೈಡೆಡ್ ಬೈ 30 ಹಂಗಾರು ಬರ್ಬೋದು. ಇದನ್ನ ಹಿಂಗೂ ಬರೀತಾರೆ. ಎರಡು ಪ್ರಶ್ನೆ ಒಂದೇ. ಇದು ನಿಮಗೆ ಗೊತ್ತು, ಇದು ಗೊತ್ತಿಲ್ಲ. ಆಗ ಇದು ಬೇರೆ ಇದು ಬೇರೆ ಅಂತ ಅನ್ಕೋಬಾರ್ದು. ಇದೇ ತಾನೆ? ಭಾಗಾಕಾರದಲ್ಲಿ ಹಿಂಗ್ ಬರೋದ್ರೂ ಒಂದೇ, ಹಿಂಗ್ ಬರೋದ್ರೂ ಒಂದೇ. ಅದಕ್ಕೆ ಗಣಿತನ ನೀವು ಒಂದು ಸರಿ ಕ್ಲೀನ್ ಆಗಿ ಕಲ್ತ್ಕೊಂಡ್ಬಿಟ್ರೆ ಮುಗೀತು. 5 + 5 ನೀವು ಅಮೆರಿಕ ಹೋದ್ರೂ 10, ಇಂಗ್ಲೆಂಡ್ ಹೋದ್ರು 10, ತಮಿಳ್ನಾಡು ಹೋದ್ರು 10, ನೀವು ಕೇರಳ ಹೋದ್ರು 10, ಕರ್ನಾಟಕದಾಗಿದ್ರು 10 ಅದು. ಚೇಂಜ್ ಆಗುತ್ತಾ? ಆಗಲ್ಲ. ಇಲ್ಲಿಂದ ನೀವು 100 ರೂಪಾಯಿ ತಗೊಂಡು ನಿಮ್ಮ ಅಜ್ಜಿ ಮನೆಗೆ ಹೋದಾಗ ಅಲ್ಲಿ ಹೋಗಿ ನೀವು 10 ರೂಪಾಯಿ ಏನಾದ್ರು ಬಿಸ್ಕೆಟ್ ಚಾಕ್ಲೇಟ್ ತಗೊಂಡ್ರೆ 90 ರೂಪಾಯಿನ ವಾಪಸ್ ಕೊಡೋದು. ಕರೆಕ್ಟ್ ತಾನೆ? ಭಾಷೆ ಯಾವ್ದಾರು ಇರ್ಬೋದು, ಅಲ್ಲಿ ಯಾವ ಭಾಷೆ ಬೇಕಾದ್ರೆ ನೀವು ಮಾತಾಡ್ಬೋದು, ಗಣಿತ ಒಂದೇ. ಕರೆಕ್ಟ್ ತಾನೆ? ಅದಕ್ಕೆ ಗಣಿತ ನೀವು ಕ್ಲೀನ್ ಆಗಿ ಕಲ್ತ್ಕೋಬೇಕು. ಅರ್ಥ ಆಗುತ್ತಾ ಕನ್ನಡ? ಅರ್ಥ ಆಗ್ತಾ ಇದೆಯಾ? ಅದ್ರಾಗ ಬರುತ್ತಾ?
बात करने के लिए आता है? तकलीफ हो रहा है? नहीं आता? हाँ, आजू बाजू में बात करके सीखना, नहीं तो मुश्किल होता है सुनने का। ದಶಾಂಶ ಇದೆಲ್ಲ ಆಯ್ತು. ಇದಾದ್ಮೇಲೆ ನಿಮಗೆ ಕೂಡೋದನ್ನ ಸ್ವಲ್ಪ ವಿಭಿನ್ನವಾಗಿ ಹೆಂಗ್ ಮಾಡೋದು ಅಂತ ನಾನು ನಿಮಗೆ ಹೇಳ್ತೀನಿ. ಎಲ್ಲರಿಗೂ ಗೊತ್ತು ಕೂಡೋದು, ಆದ್ರೆ ಆ ತರ ಕೂಡೋದಲ್ಲ, ನಾನು ಬೇರೆ ತರ ಹೇಳ್ತೀನಿ.